ಹಾಯ್ ಗಾಯ್ಸ್, ನಾನು ನನ್ನ ಮಗಳಿಗೆ ಒಂದು cycle ತಂದುಕೊಟ್ಟಿದ್ದೀನಿ. ತುಂಬ ದಿನದಿಂದ ಕೇಳ್ತಿದ್ಲು ನನ್ನ ಮಗಳು, ಅಪ್ಪ cycle ತಂದ್ಕೊಡು, cycle ತಂದ್ಕೊಡು ಅಂತ. ಚಿಕ್ಕವಳಲ್ವಾ ಅಂತ ಅಂದ್ಬಿಟ್ಟು ಇನ್ನೂ ತಂದಿತ್ತಿಲ್ಲ. ಈಗ ಒಂದು 4 ಇಯರ್ ಆಗಿದೆ ನನ್ನ ಮಗಳಿಗೆ. ಎಲ್ಲ ಹುಡುಗರು ಹೊಡೆಯೋದನ್ನ ನೋಡಿಬಿಟ್ಟು ರೋಡಲ್ಲಿ ಬರ್ಬೇಕಾದ್ರೆ ಅಪ್ಪ ನನಗೂ ತಗೊಡು ತಗೊಡು ಅಂತ ಫುಲ್ ಹಠ ಮಾಡ್ತಿದ್ಲು. ಆದ್ದರಿಂದ ತಗೊಳ್ಳೋಣ ಅಂತ ಒಂದು 2-3 ತಿಂಗಳಿಂದ ಅಂದ್ಕೊಂಡು ಅಂದ್ಕೊಂಡು ಏನಕ್ಕೂ ಡಿಲೇ ಆಗ್ತಿತ್ತು. ಆದ್ರೂ ಬಟ್ ಕೇಳೋದು ನೋಡಿದರೆ ಬೇಜಾರಾಗ್ತು. ಅದಕ್ಕೋಸ್ಕರ ಒಂದು cycle ತಂದಿದ್ದೀವಿ. ಬನ್ನಿ, ಅದರದ್ದು ರಿವ್ಯೂ ತೋರಿಸ್ತೀನಿ ಯಾವ ಥರ ಇದೆ ಅಂತ, cycle ಯಾವ ಥರ ಇದೆ ಅಂತ ನೋಡೋಣ ಬನ್ನಿ, ಆಯಿತಾ? Thank you. ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಮಗಳು cycle ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ, ನೋಡೋಕ್ಕೆಲ್ಲ ಸೂಪರಾಗಿದೆ. ನನಗೆ ಯಾರೂ ತಗೊಟ್ಟಿದ್ದಿಲ್ಲ, ನನಗೆ ಯಾರೂ ತಗೊಟ್ಟಿದ್ದಿಲ್ಲ ಚಿಕ್ಕದ್ರಲ್ಲಿ, ಇಷ್ಟು ಚಿಕ್ಕದ್ರಲ್ಲಿ ಯಾರೂ ತಗೊಟ್ಟಿದ್ದಿಲ್ಲ. ನೋಡಿ, ನಮಗೂ ಯಾರೂ ತಗೊಟ್ಟಿಲ್ಲ ಚಿಕ್ಕ ವಯಸ್ಸಲ್ಲಿ ಈ ಥರದವೆಲ್ಲ. ಬಟ್ ನಾನು ನನ್ನ ಮಗಳಿಗೆ ತಗೊಟ್ಟು ನನಗೆ ಫುಲ್ಲು ಖುಷಿ ಆಯಿತು ನಿಜವಾಗ್ಲೂ. ಚೆನ್ನಾಗಿತ್ತು cycle, ನೋಡಿ ತುಂಬ ಇಷ್ಟ ಆಯಿತು. ಈ ಕಲರ್ ಅಂತೂ ಇನ್ನೂ ಸೂಪರಾಗಿತ್ತು, ಚೆನ್ನಾಗಿತ್ತು. ನಮಗೆ ತುಂಬಾ ಇಷ್ಟ ಆಯಿತು ಈ ಕಲರು. ನನ್ನ ಮಗಳೂ ತುಂಬ ಇಷ್ಟಪಟ್ಟು ತೊಗೊಂಡ್ಲು ಇದು. ಒಂದು ಸ್ವಲ್ಪ ಸ್ವಲ್ಪ ಓಡಿಸ್ತಾಳೆ. ಇವಾಗ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ cycle. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತುಂಬಾ ಎಕ್ಸ್ಟ್ರಾಡಿನರಿ ಚೆನ್ನಾಗಿದೆ. ನೋಡಿ ಈ ಕಡೆ ಎಲ್ಲ ಟೈರ್ಸ್ ಎಲ್ಲ ನೋಡಿ, ಸಪೋರ್ಟಿಂಗ್ಗೆ ವೀಲ್ಸ್ ಎಲ್ಲ ಇದೆ. ಚಿಕ್ಕ ಮಕ್ಳದಲ್ವ cycle ಇದು, ಸೊ ವೀಲ್ಸ್ ಎಲ್ಲ ಇರುತ್ತೆ. ಅವಳಿಗಿನ್ನೂ ಬ್ಯಾಲೆನ್ಸ್ ಮಾಡೋಕ್ಕೆ ಬರಲ್ಲ, ಸೊ ಅದರಿಂದ ವೀಲ್ಸ್ ಎಲ್ಲ ಇರುತ್ತೆ. ವೀಲ್ಸ್ ಇದ್ರೇ ಚೆಂದ ಕಲಿಯೋಕ್ಕೆ ಫಸ್ಟ್ ಫಸ್ಟು. ನೋಡಿ ಈ ಸೈಡಿಂದ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ. ಇದು ನನ್ನ ಮಗಳು ಹೊರಗಡೆ ನಿಲ್ಲಿಸಲ್ಲ, ಇಲ್ಲೇ ತಂದು ನಿಲ್ಲಿಸ್ಕೋತಾಳೆ ಮನೆ ಒಳಗಡೆ. ಅದಕ್ಕೋಸ್ಕರ ನೋಡಿ ತುಂಬ ಚೆನ್ನಾಗಿದೆ. ಓಡಿಸ್ತಾ ಇರ್ತಾಳೆ ಒಂದೊಂದು ಸಲ, ಅದು ಮಧ್ಯಾಹ್ನದ ಹೊತ್ತು ಓಡಿಸ್ತಾ ಇರ್ತಾಳೆ. ಸೊ ನಾನು ಡ್ಯೂಟಿಗೆ ಹೋಗಿರ್ತೀನಲ್ಲ, ಆವಾಗ ವೀಡಿಯೋ ಎಲ್ಲ ತಗೊಳಕ್ಕಾಗಿಲ್ಲ. ಸೊ ನಾಳೆ ಯಾವಾಗಲಾರ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ ಓಡಿಸ್ಬೇಕಾದ್ರೆ ಅದನ್ನು. ಇವಾಗ ನೋಡಿ ಗೈಸ್ ಯಾವ ಥರ ಇದೆ ಅಂತ ಎಲ್ಲರೂ ಕಮೆಂಟ್ ಹಾಕಿ ಆಯಿತಾ. ಇಲ್ಲಿ ನೋಡಿ, ಇಲ್ಲಿ ಒಂಥರ ಸ್ಪೇಸ್ ಕೊಟ್ಟಿದೆ, ಎನರ್ಜಿ ಡ್ರಿಂಕ್ಸ್ ಇಟ್ಕೊಳ್ಳೋದಕ್ಕೆ. ಅಂದರೆ ಓಡಿಸ್ಬೇಕಾದ್ರೆ ನೀರು ಏನಾದ್ರು ಬಾಯಾರಿಕೆ ಆದರೆ ನೀರು ಕೊಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು cycle ನಿಜವಾಗ್ಲೂ. ಇದ್ರ ರಿವ್ಯೂ ಮಾಡೋಕ್ಕೆ ತುಂಬ ಇಷ್ಟ ಆಯಿತು ನನಗೆ. ಸೊ ಮಾಡಬೇಕು ಅಂತ ಮಾಡಿದ್ದೀನಿ. ನೋಡಿ ಗೈಸ್ ಹೇಗಿದೆ ಅಂತ ಕಮೆಂಟ್ ಹಾಕಿ ಆಯಿತಾ, ಮರಿಬೇಡಿ. Thank you so much. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದಾರೆ ತುಂಬ thanks. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದಾರೆ ತುಂಬ ತುಂಬ ಧನ್ಯವಾದ ನಿಮಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ ಗೈಸ್. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಸು ಅಲ್ಲಿಗೆಲ್ಲ ಶೇರ್ ಮಾಡಿ. ನನ್ನ ಒಂದು ಈ ಪುಟ್ಟ ವೀಡಿಯೋನ ಎಲ್ರಿಗೂ ತಲುಪೋವಂಗೆ ಮಾಡಿ. ತುಂಬ thanks ನೋಡಿದ್ದಕ್ಕೆ, ಕೊನೆ ತನಕ ನೋಡಿದ್ದಕ್ಕೆ ಬಿಗ್ thanks.